ಮಾನಿಟೈಸೇಷನ್ ಅಂತ ಆಯ್ತದೆ, ಅದಾಯಿತು ಅಂತ ಅಂದರೆ ಅದರಿಂದ ಅಮೌಂಟ್ ನನಗೆ ಬರುತ್ತೆ. ಆಯಿತು, ಇಲ್ಲಿ ಹೇಳ್ಬಿಡ್ರಿ ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಿರಿ ಅಂತವ ಹೇಳ್ರಿ.
ಹಾಂ, ನಮ್ಮ ಹುಡುಗನಿಗೆ ಸಪೋರ್ಟ್ ಮಾಡ್ರಪ್ಪ ಎಲ್ಲರೂ.
ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. Thank you so much. ನನ್ನ Facebook account ten K subscri followers ಆಗಿದ್ದಾರೆ. ತುಂಬ ಧನ್ಯವಾದಗಳು ನಮ್ಮ ದೇವರಾಜ್ ಕನ್ನಡಿಗ ಫೇಸ್ಬುಕ್ ಚಾನಲ್ಗೆ. ಎಲ್ಲ ಅಭಿಮಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಕಂಟೆಂಟ್ಗಳನ್ನ ತುಂಬ ಪ್ರೀತಿಸಿ ಫಾಲೋ ಆಗಿದ್ದೀರಾ, ಮತ್ತು ಹಿಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಫಾಲೋ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ನನ್ನ ಯೂಟ್ಯೂಬ್ ಅಕೌಂಟ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯೂಟ್ಯೂಬ್ ನೇಮ್ ಬಂದು ಬಿ ಜಿ ಎಸ್ ಕನ್ನಡ ಅಂದ್ಬಿಟ್ಟು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸ ಹೊಸ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾನೆ ಇರ್ತೀನಿ. ಫಾರ್ಮಿಂಗಲ್ಲಿ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ರೈ ರೈತ ಸಮ ಹೈನುಗಾರಿಕೆ ಸಂಬಂಧಪಟ್ಟ ಹಾಗೆ ಒಳ್ಳೊಳ್ಳೆ ಹೊಸ ಹೊಸ ವಿಷಯಗಳನ್ನ ಕೊಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಹಿಂಗೆ ಈ ಹಳ್ಳಿ ಹುಡುಗನ ಬೆಳೆಸ್ತಾನೆ ಇರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಬಂದು ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದಾರೆ. Thank you friends, ಹಿಂಗೆ ಸಪೋರ್ಟ್ ಮಾಡಿರಿ. ಇನ್ನು ನಮ್ಮ ಊರಿನ ಭಾಗದಲ್ಲಿ ಬಂದು ಈ ನಾನು ಈ ವಿಡಿಯೋ ಮಾಡ್ತಾಯಿರೋದು ಏನಪ್ಪ ಇವನ ಕೆಲಸನೇ ಇಲ್ಲ, ಹಿಂಗೆ ವೀಡಿಯೋ ಮಾಡ್ಕೊಂಡು ಕೂತವನೇ ಅಂತ ಅಂದ್ಕೊಂಡಿರ್ತಾರೆ. ಈ ವಿಡಿಯೋ ಮಾಡ್ತಿರೋದು ಇದು ಒಂಥರ ನನ್ನ ಕೆಲಸ ಇದ್ದಂಗೆ. ಪ್ಲೀಸ್ ಅರ್ಥ ಮಾಡ್ಕೊಳ್ರಿ. ನಮ್ಮೂರಿನ ಜನಗಳೇ ಹೇಳ್ತಿರೋದು, ನಮ್ಮ ಅಕ್ಕಪಕ್ಕದ ಊರವ್ರಿಗೆ ಮತ್ತು ನಮ್ಮ ಊರಿನ ಭಾಗದವ್ರಿಗೆ ಹೇಳ್ತಿರೋದು. ಇದೊಂಥರ ನನಗೆ ಕೆಲಸ ಇದ್ದಂಗೆ, ಬೇರೆ ಥರ ಏನು ಅನ್ಕೋಬೇಡ್ರಿ. ಈ ನಾನು ಈ ವಿಡಿಯೋ ಮಾಡ್ತಿರೋದು ನನಗೆ ತುಂಬಾ ಉಪಯೋಗ. ನೀವು ಏನು ಅನ್ಕೋತೀರ ಬಿಡ್ತೀರ ಅದನ್ನು ಗೊತ್ತಿಲ್ಲ, ಬಟ್ ಈ ವಿಡಿಯೋ ಮಾಡ್ತಿರೋದು ನನಗೆ ತುಂಬಾ ಉಪಯೋಗ. ಇದು ನನ್ನ ಟ್ಯಾಲೆಂಟ್ ಮೇಲೆ ಹೋಗುತ್ತೆ. ನಾನು ಹೇಗೆ ಮಾಡ್ತೀನಿ, ಹೇಗೆ ವೀಡಿಯೋಸ್ ಮಾಡ್ತೀನಿ, ಯಾವ ಥರ ಜನಗಳಿಗೆ ಮುಟ್ತೀನಿ ಅನ್ನೋ ಬೇಸಿಕ್ ಮೇಲೆ ಹೋಗುತ್ತೆ ನಾನು ವೀಡಿಯೋ ಮಾಡ್ತಾಯಿರೋದು. ನಮ್ಮ ಊರಿನ ಭಾಗದಲ್ಲೇ ನಾನು ನೋಡ್ತಾ ಇರ್ತೀನಿ, ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಅಷ್ಟು ನಮ್ಮ ಫ್ರೆಂಡ್ ಸರ್ಕಲ್ ಬಿಟ್ಟು ಬೇರೆ ಅಷ್ಟೊಂದು ಇಷ್ಟಪಡ್ತಿಲ್ಲ. ಏನಪ್ಪ ಇವನು ಹುಡುಗ ಬರೀ ಇದನ್ನೇ ಮಾಡ್ಕೊಂಡು ಕೂತಾನೆ, ಹಿಂಗೆ ಕೆಲಸ ಕಾರ್ಯಗಳು ಹೆಂಗೆ ಅಂತವ. ನಾನು ಹೈನುಗಾರಿಕೆ ಮಾಡಿಕೊಂಡು ಆ ಕೆಲಸದ ಒತ್ತಡದಲ್ಲೂ ಒತ್ತಡದಲ್ಲೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ನನಗೆ ಗೊತ್ತು ಆ ಕಷ್ಟ ಎಷ್ಟಿದೆ ಅಂತವ. ತುಂಬಾ ಕಷ್ಟ ಇದೆ. ಸುಮ್ಮ ಸುಮ್ಮನೆ ಯಾರೂ ಕೆಲಸ ಇಲ್ದೇ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕೋಸ್ಕರ ನಾನು ಬೆಳೆದ್ರೆ ಯೂಟ್ಯೂಬಲ್ಲಿ ಬೆಳಿಬೇಕು ಅನ್ನೋ ಒಂದು ಕಾರಣಕ್ಕೆ ಕಷ್ಟ ಬಿದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಮುಂದೊಂದು ದಿನ ಗೊತ್ತಾಗುತ್ತೆ ಇದ್ರ ವ್ಯಾಲ್ಯೂ ಏನು ಅಂತವ.
ಒಂದಲ್ಲ ಒಂದಿನ ಅರ್ಥ ಆಗುತ್ತೆ ನಮ್ಮೂರಿನ ಜನಗಳಿಗೆ, ಇವ್ನು ಮಾಡಿದ್ದು ಕರೆಕ್ಟ್ ಕಣಪ್ಪ, ನಾನೇನೋ ನಮ್ಮ ನಾವೇನೋ ಅನ್ಕೊಂಡಿದ್ದೋ ಇವನ ಬಗ್ಗೆ ಅಂತ ಒಂದು ಒಂದಿನ ಬರುತ್ತೆ. ಆವತ್ತು ಎಲ್ಲರೂ ಅನ್ಕೊಂತಾರೆ, ಸರಿ ಕಣಪ್ಪ ಈ ಹುಡುಗ ಮಾಡಿದ್ದು ಅಂತವ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಇದೆ, ಕಷ್ಟ ಪಡಬೇಕು. ಕಷ್ಟ ಪಡ್ದೇ ಯಾವುದೂ ಸಾಧನೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಏನಾರ ಅನ್ಕೊಳ್ಳಿ ಏನಾರ ಬಿಡಲಿ, ನನ್ನ ಕೆಲಸ ನಾನು ಮಾಡ್ತೀನಿ ಅನ್ನೋ ಒಂದು ಕಾರಣಕ್ಕೆ ನಾನು ಹೋಗ್ತಾನೆ ಇದ್ದೀನಿ. ನನಗೆ ಯಾರು ಏನಾರ ಅನ್ಕೊಳ್ಳಿ, ಯಾರು ಏನಾರ ಬಿಡಲಿ, ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಾ ಅಷ್ಟೇ. ಇನ್ನು ನಮ್ಮೂರಿನ ಹೊರ್ತುಪಡಿಸಿ ಔಟ್ಸೈಡ್ ತುಂಬಾ ನನಗೆ ಸಪೋರ್ಟ್ ಸಿಗ್ತಾಯಿದೆ. ತುಂಬ ಧನ್ಯವಾದಗಳು, ಹಿಂಗೆ ಸಪೋರ್ಟ್ ಮಾಡಿರಿ. ನಮ್ಮ ಮಂಡ್ಯ ಜನತೆ ಮತ್ತು ನಾಗಮಂಗಲ ಜನತೆ ತುಂಬಾ ಕಂಡುಹಿಡಿತಾ ಇದ್ದೀರಾ. ಅಕ್ಕಪಕ್ಕ ಊರಿಗೆ ಹೋದರೆ ಕಂಡುಹಿಡಿತಾ ಇದ್ದೀರಾ, ತುಂಬ ಜನ ನೋಡಿದ್ದೀನಿ, ಕರೆದು ಮಾತಾಡಿಸ್ತಾ ಇದ್ದೀರಾ. ತುಂಬ ಧನ್ಯವಾದಗಳು ಎಲ್ಲರಿಗೂ. ಇನ್ನು ಔಟ್ ಸೈಡ್ ಬಂದು ಭಯಂಕರ ಇಷ್ಟಪಡ್ತಾ ಇದ್ದೀರಾ, ಬೇಜಾನ್ ಕಡೆಯಿಂದ ಮೆಸೇಜ್ಗಳು ಮಾಡ್ತಾಯಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು. ಅವ್ರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ಅದೇ ತ ಅದೇ ಥರ ನಾನು ರಿಪ್ಲೈ ಕೂಡ ಮಾಡ್ತಾಯಿದ್ದೀನಿ. ಎಷ್ಟೇ ಜನ ಮಾಡಿದ್ರು ರಿಪ್ಲೈ ಕೊಡ್ತಾಯಿದ್ದೀನಿ. ಬಟ್ ಇನ್ನೂ ಸ್ವಲ್ಪ ಜನಗಳಿಗೆ ರಿಪ್ಲೈ ಕೊಟ್ಟಿಲ್ಲ, ಖಂಡಿತ ಕೊಡ್ತೀನಿ. ಯಾಕೆ ಅಂತ ಅಂದರೆ ಕೆಲಸ ಹಂಗಿದೆ, ಇನ್ನು ಹಸುಗಳು ನೋಡ್ಕೊಳ್ಳೋ ಟೈಮಲ್ಲೇ ಏನೂ ಮಾಡೋಕ್ಕಾಗ್ತಿಲ್ಲ. ಇನ್ನು ಹೊರಗಡೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಅದರಿಂದವ ಯಾರಿಗೂ ಅಷ್ಟು ಕೊಡೋಕ್ಕೆ ಟೈಮ್ ಕೊಡೋಕ್ಕಾಗ್ತಿಲ್ಲ. ಖಂಡಿತ ಕೊಟ್ಟೇ ಕೊಡ್ತೀನಿ ಎಲ್ಲರಿಗೂ. ನಾನು ಫ್ರೀ ಇರೋ ಟೈಮಲ್ಲಿ ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ನಮಗೆ. ನಿಮ್ಮೂರು ಹುಡುಗನ ನೀವೇ ಬೆಳೆಸ್ಬೇಕು ಸ್ಟಾರ್ಟಿಂಗು. ಅದೊಂದು ವೀಡಿಯೋ ಪುಷ್ ಆಗಬೇಕು ಅಂತಂದರೆ, ಮುಂದೆ ಹೋಗಬೇಕು ಅಂತ ಅಂದರೆ ಅದಕ್ಕೆ ನಮ್ಮ ಲೋಕಲ್ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಸುಮಾರು ಜನ ಬರ್ತಾರೆ ಕೆಟ್ಟಗೆ ಒಂಥರ ಬೇರೆ ಥರ ಕಮೆಂಟ್ ಮಾಡ್ತಾರೆ, ಬಟ್ ಅವ್ರ ಮುಂದೆ ಬೆಳೆಯೋದಿದೆಯಲ್ಲ ಅದು ಒಂಥರ ರಿಸ್ಕ್ ಅನಿಸುತ್ತೆ. ಸಾಧ್ಯ ಆದರೆ ಅವರು ನನಗೆ ಒಂಥರ ಸಪೋರ್ಟ್ ಮಾಡಿರಿ. ಯಾಕಂತಂದರೆ ಒಂದು ಒಳ್ಳೆ ಕಮೆಂಟ್ ಹಾಕಿದ್ರೆ ನಮ್ಗೆ ಇನ್ನೂ ಒಂಥರ ಹೆಚ್ಚಾಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅನಿಸುತ್ತೆ. ಒಂದು ಸಲ ಬ್ಯಾಡ್ ಕಮೆಂಟ್ ಬೀಳ್ತು ಅಂತ ಅಂದರೆ ಏನೋ ತೂ ಏನೋ ಒಂಥರ ಮಾಡ್ತಾಯಿದ್ದೀನಲ್ಲಪ್ಪ, ಏನೋ ಇದು ಮಾಡಬೇಕಾ ಬೇಡವಾ ಅನ್ನೋ ಒಂದು ಜಿಗುಪ್ಸೆ ಬಂದ್ಬಿಡ್ತದೆ. ಪ್ಲೀಸ್ ಒಂದು ಒಳ್ಳೆ ಕಮೆಂಟ್ ಹಾಕ್ರಿ, ನಮಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇನ್ನೂ ಒಂಥರ ಹೊಸಸ್ದಾಗಿ ಹೊಸಸ್ದಾಗಿ ತೋರಿಸ್ಬೇಕು ಅಂತ ಭಾವನೆಗಳು ಬರುತ್ತೆ.
ಹೊಸ್ದಾಗಿ ಮಾಡ್ತಾ ಇರೋರಿಗೆ ತುಂಬಾ ಎಂಕರೇಜ್ ಮಾಡಿರಿ. ನಿಮ್ಮ ಕಡೆಯಿಂದ ತುಂಬಾ ಉಪಕಾರ ಆಗುತ್ತೆ ನಮ್ಮಂಥ ಯುವಕರಿಗೆ, ಹೊಸ್ದಾಗೆ ಮಾಡ್ತಾ ಇರೋ ಯೂಟ್ಯೂಬರ್ ಲಾಗರ್ಗಳಿಗೆ. ಏನಪ್ಪ ಈ ಹುಡುಗ ಬರೀ ಹೇಳಿದ್ನ ಹೇಳ್ಕೊ ಸಾಯ್ತಾನೆ ಅಂತ ಅನ್ಬೇಡ್ರಿ. ನಂದಿರೋ ಸಿಚುವೇಶನ್ ನಾನು ಹಿಂಗೆ ಹೇಳ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಕಷ್ಟ ಆಗುತ್ತೆ, ಅದು ನನಗೆ ಗೊತ್ತು ನಂಗೆ ಎಷ್ಟು ಕಷ್ಟ ಇದೆ ಅಂತ. ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಎಷ್ಟು ಜನ ನೋಡ್ತಾರೋ ಇಲ್ಲ ಅಂದರೆ ನೋಡಲ್ವೋ, ನನಗೆ ಇಷ್ಟೊಂದು ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ, ರೀಚ್ ಆಗುತ್ತೋ ವೀಡಿಯೋ, ರೀಚ್ ಆಗಲ್ವೋ, ಅವ್ರ ಮನಸ್ಸಿಗೆ ಮುಟ್ಟುತ್ತೋ ನನ್ನ ಲಾಗು ಅನ್ನೋ ಒಂದು ಗೊಂದಲದಲ್ಲೇ ಇರ್ತೀನಿ ಯಾವಾಗ್ಲೂ. ಆ ವೀಡಿಯೋ ಏನೋ ಅಪ್ಲೋಡ್ ಮಾಡಿಬಿಡ್ತೀನಿ, ನಾನು ಸುಮಾರು ನೋಡ್ತಾನೆ ಇರ್ತೀನಿ, ಯಾರೋ ನನಗಿಂತ ಹೊಸ್ದಾಗಿ ಮಾಡೋದೆಲ್ಲವ ಚೆನ್ನಾಗೇ ವ್ಯೂಸ್ ಹೋಗುತ್ತೆ. ನಾನು ಇಷ್ಟು ಕಷ್ಟ ಬಿದ್ದು ಮಾಡ್ತಾ ಇರ್ತೀನಿ, ಬರೀ ಮುನ್ನೂರು ನಾನ್ನೂರು ವ್ಯೂಸ್ ಹೋಗ್ತಾಯಿದೆ. ಈ ಅದು ನೋಡಿಬಿಟ್ರೆ ಹೊಟ್ಟೆ ಉರಿದೋಗುತ್ತೆ. ತು ಏನಕ್ಕಪ್ಪ ನಾನು ವೀಡಿಯೋ ಮಾಡಬೇಕಾ ಬೇಡವಾ? ಫೇಸ್ಬುಕ್ಕಲ್ಲಿ ತುಂಬಾ ವ್ಯೂಸ್ ಹೋಗುತ್ತೆ, ಇನ್ನು ಯೂಟ್ಯೂಬಲ್ಲಿ ಬಂದು ಕೇಳಲೇಬಾರ್ದು, ಆ ವ್ಯೂಸ್ ಅನ್ನೋದೇ ಪಾತಾಳ ಕಚ್ಕೊಂಡ್ಬಿಟ್ಟೈತೆ. ಅದಕ್ಕೋಸ್ಕರ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪ್ಲೀಸ್ ಹೋಗಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಈ ಹಳ್ಳಿ ಹುಡುಗನ ಬೆಳೆಸ್ರಿ, ತುಂಬಾ ನಮಗೆ ಉಪಕಾರ ಆಗುತ್ತೆ ನಿಮ್ಮ ಕಡೆಯಿಂದವ. ಪ್ಲೀಸ್ ಬೆಳೆಸ್ರಿ. ನಮ್ಮ ಅಪ್ಪ ಹೇಳ್ತಾರೆ, ಮಗ ನಮ್ಮದೇನೋ ಕಾಲ ಆಗೋಯ್ತು ಮಗ, ನಿಮ್ದು ಹೇಳ್ರಪ್ಪ ಅಂತಾರೆ. ಅದಾಗೈತೆ ಈಗ, ಎಷ್ಟೋ ಕಷ್ಟ ಬಿದ್ದು ಎಲ್ಲ ಮಾಡಿಬಿಟ್ರು. ಈಗ ನಾವು ನಮ್ಮ ಮಕ್ಳಿಗೆ ಮಾಡಬೇಕು, ನಮ್ಮ ಮುಂದಿನ ಫ್ಯೂಚರ್ಗೋಸ್ಕರ ಮಾಡಬೇಕು. ನಾವೇನು ಮಾಡಬೇಕು ಇವಾಗ ಅದನ್ನು ಇವಾಗಲಿಂದನೇ ಮಾಡಬೇಕು. ನಾವು ಏಜ್ ಆದಮೇಲೆ ಮಾಡ್ತೀನಿ ಅಂತ ಅಂದರೆ ಕಷ್ಟ ಐತೆ. ಇವಾಗ ನಾವೇನು ಕಷ್ಟ ಬಿದ್ದು ಮಾಡಿಬಿಡ್ತೀವೋ ಅದು ಒಳ್ಳೆಯದು. ಮುಂದೆ ನೋಡ್ಕೊಳ್ಳೋಣ, ಮುಂದೆ ಮಾಡ್ಕೊಳ್ಳೋಣ. ನಾನು ಇದನ್ನೇ ಹೇಳ್ತಿದ್ದೆ ಯಾವಾಗ ಒಂದು ಮೂರು ವರ್ಷ ಹಿಂದೆ, ಏ ಜೀವನ ಅಯ್ಯೋ ಇನ್ನೂ ಬೇಜಾನದೇ ಮಾಡಬೇಕು, ಮಾಡಿ ಮಾಡ್ಕೊಳ್ಳೋಣ ಬಿಡು ಮಾಡ್ಕೊಳ್ಳೋಣ ಬಿಡು ಅಂತವ. ಬಟ್ ಇವಾಗ ಹಂಗೆ ಅನ್ನಿಸ್ತಿಲ್ಲ. ಮಾಡಿದ್ರೆ ಇವಾಗಲೇ ಮಾಡಬೇಕು, ಏಜ್ ಇದ್ದಾಗ ಮಾಡಿಬಿಡ್ಬೇಕು ಕೆಲಸಗಳ್ನ, ಒಂದು ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ಬೇಕು. ಅದು ಬಿಟ್ಟು ನಾವು ಮುಂದಕ್ಕೆ ನೋಡ್ಕೊಂಡು ಹೋಗ್ತೀವಿ, ನೋಡ್ಕೊಳ್ಳೋಣ ಬಿಡು ಆಮೇಲೆ ಮಾಡ್ಕೊಳ್ಳೋಣ ಬಿಡು ಅಂದ್ಕೊಂಡು ಹೋದರೆ ಮುಂದೆ ಒಂಥರ ಕಷ್ಟ ಆಗುತ್ತೆ. ಈಗಿನ ಯುವಕರಿಗೆ ನಾನು ಹೇಳ್ತಾ ಇರೋದು, ಏಜ್ ಇದ್ದಾಗ ಕೆಲಸ ಮಾಡಿಕೊಂಡು ದುಡ್ಡು ಮಾಡ್ಕೊಂಬಿಡ್ರಿ, ಅಲ್ಲಿ ಸುತ್ತಕ್ಕೆ ಹೋಗ್ಬೇಡ್ರಿ. ಸುತ್ತಿದ್ರೂ ಒಳ್ಳೆ ಒಳ್ಳೆ ರೀತಿಲಿ ಸುತ್ತ್ರಿ, ಅದರಿಂದ ಏನೇ ಯೂಸ್ ಆಗಬೇಕು. ಇವಾಗ ನನಗೆ ಕೇಳ್ಬೋದು, ನೀನು ವೀಡಿಯೋ ಮಾಡಿಕೊಂಡು ಓಡಾಡ್ತಿದ್ದೀ, ಈ ವಿಡಿಯೋ ಮಾಡೋದ್ರಿಂದವ ನನಗೆ ಏನು ಸಿಗಬೇಕೋ ಸಿಗುತ್ತೆ. ನಾನು ನನ್ನ ಕೆಲಸ ಕಾರ್ಯಗಳನ್ನ ಬಿಟ್ಟು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಓಡಾಡ್ತೀನಿ ಅಂತ ಅಂದರೆ ನನ್ನ ಕೆಲಸ ಇಲ್ದೇ ನಾನು ಓಡಾಡಲ್ಲ. ನಾನು ಇದಕ್ಕೆ ಅಂತಲೇ ನಾನು ಬಂಡವಾಳ ಹಾಕಿದ್ದೀನಿ, ಈ ಕ್ಯಾಮ್ರಾಗೆ ಅಂತ ಬಂಡವಾಳ ಹಾಕಿದ್ದೀನಿ, ನಾನು ಕ ನನ್ನ ಟೈಮ್ನ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದಕ್ಕೆ ಆದಂಥ ಒಂದು ಶ್ರಮ ಇರ್ತದೆ, ಅದಕ್ಕೆ ಅಂತ ಒಂದು ಪ್ರತಿಫಲ ಇರ್ತದೆ, ಅದು ನನಗೆ ಗೊತ್ತು.
ಬೇಕಾದ್ರೆ ನೀವು ಮಾಡ್ತೀನಿ ಅಂತ ಅಂದರೆ ಖಂಡಿತವಾಗೂ ಮಾಡಿರಿ, ಒಳ್ಳೇದಾಗುತ್ತೆ. ಮುಂದೊಂದು ದಿನ ಸಕ್ಸಸ್ ಕಾಣ್ತೀರಾ. ಬಟ್ ಇವಾಗಲಿಂದನೇ ಸ್ಟಾರ್ಟ್ ಮಾಡಿರಿ ದುಡಿಯೋದನ್ನ. ಬೆಳಗ್ಗೆ ನಾಗ ಹೊಲಕ್ಕೆ ಪೈಪ್ ಹಾಕ್ಬಿಟ್ಟು ಹೋಗಿದ್ದೆ, ಏನು ಸಖತ್ತಾಗಿ ಹೊಡಿತೈತೆ ಅಂತಂದರೆ ಮಸ್ತಾಗಿ ಹೊಡಿತದೆ. ಮಳೆಗಾಲದಲ್ಲಿ ನೀರಿಗೇನು ತೊಂದರೆ ಇಲ್ಲ, ಬೋರ್ ಕ ಬೋರ್ದು. ಬೇಸಿಗೆಗಾಲದಲ್ಲೇ ಸ್ವಲ್ಪ ಕಷ್ಟ, ನೀರು ಕಡಿಮೆ ಬೀಳುತ್ತೆ. ತೋರಿಸಿ ನೋಡಿ ಹೆಂಗೆ ಹೊಡಿತೈತೆ ಅಂತ. ನೋಡ್ರಿ ಹೆಂಗೆ ಹೊಡಿತೈತೆ, ಮಸ್ತಾಗಿ ಹೊಡಿತದೆ. ಫುಲ್ ಹೊಲ ಆಯ್ಕೊಂಡೇ ಬಿಟ್ಟೈತೆ. ಇದೊಂದು ಅರ್ಧ ಹೊಲ, ಇನ್ನು ಆ ಕಡೆ ಇದೇ ಥರ ಅಲ್ಲಿ ಗಂಟ ಹಾಕ್ಬಿಟ್ಟು ಒಂದು ಮೂರು ಪೈಪ ಆ ಕಡೆಗೆ ಒಂದು ನಾಲ್ಕು ಐದು ಪೈಪ್ ಬಿಟ್ಬಿಟ್ರೆ ಎರಡು ದಿನ ಎರಡು ದಿನಕ್ಕೆ ಒಂದು ಹೊಲ ಫುಲ್ ಆಯ್ಕೊಂಬಿಡುತ್ತೆ. ಹಿಂಗೆ ಬಿಟ್ಬಿಡ್ತೀನಿ ಆ ಪೈಪ್ಗಳನ್ನ, ಮತ್ತೆ ಮತ್ತೆ ತೆಗಿಯೋನೇ ಅವನು ಹಾಕನೇ ಅವನು. ಅಲ್ಲಿ ಒಂದು ನಾಲ್ಕೈದು ಪೈಪ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಬರೀ ಜಟ್ನ ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಜಟ್ಟನ್ನು ಚೇಂಜ್ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ನೋಡ್ರಿ ಇಲ್ಲಿ ಹೆಂಗಾಗ್ಬಿಟ್ಟೈತೆ, ಫುಲ್ಲು ಹೋಗೇ ಬಿಟ್ಟೈತೆ. ಪಾಪ ಈ ಈ ಮೇಡು ಹೊಲಕ್ಕೆ ಬಂದ್ಬಿಟ್ಟು ನಾಟಿ ಮಾಡವನು. ಈ ಈ ಹೊಲಗಳು ಜೀವನದಲ್ಲಿ ಯಾವತ್ತೂ ರಾಗಿ ನಾಟಿ ಮಾಡಿಲ್ಲ, ಬರೀ ಇಲ್ಲಿ ಬಿತ್ತನೆ ಮಾಡ್ತಿದ್ದು, ಬಿತ್ತನೆ ಮಾಡಿ ಬೆಳೀತಿದ್ದು. ಇವನು ಹೊಸ್ದಾಗಿ ಟ್ರೈ ಮಾಡೋಕೆ ಬಂದ್ಬಿಟ್ಟು ಮಾಡವನೇ ಪಾಪ. ಇಲ್ಲಿ ಗಂಟ ತಗೊಬಂದವನೇ. ಮಳೆ ಬತ್ತಾಯಿತು, ಮಳೆ ಬೇರೆ ನಿಲ್ಲಿಸ್ಬಿಡ್ತು, ಕೈ ಕೊಡ್ತು. ಈಗ ಹಿಂಗಾಗೈತೆ. ಹೇಳ್ತಾ ಇದೀನಿ ನೈಟ್ ಹಾಕಳಪ್ಪ ಅಂತವ, ಏನು ಮಾಡ್ತಾನೋ. ನೈಟ್ ಹಾಕೊಂಡ್ರೆ ಹೊಡಿಲಿ, ನಮ್ಮ ಅಚ್ಚಂಗೆ ಕೊಡ್ದೆ ನೀನು ಯಾರಿಗೆ ಕೊಡಲಿ ನೀರನ್ನ. ಪಾಪ ಕಷ್ಟ ಅಂತ ಅಂದರೆ ಓಡ್ ಬರ್ತಾನೆ. ಈಗ ಅವನು ಕಷ್ಟ ಬಂದದೆ. ಒಬ್ಬ ರೈತನಾಗಿ ರೈತನಿಗೆ ಸಪೋರ್ಟ್ ಮಾಡಿಲ್ಲ ಅಂತ ಅಂದರೆ ನಾನು ಮನಸ್ಸಾಗಿರಲ್ಲ. ಈಗ ಅವನಿಗೆ ನಾನು ಸಪೋರ್ಟ್ ಮಾಡಿದ್ರೆ ನಾನು ಅವನ ಕಣ್ಣಿಗೆ ದೇವ್ರ ಥರ ಕಾಣಿಸ್ತೀನಿ. ಟೈಮ್ ಆಗೋಗಿದೆ, ಈಗ ನಮ್ಮ ಡ್ಯೂಟಿಯ ಸಮಯ. ಚಲಿಯ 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 ಟೈಮ್ ಆಗೋಗೈತೆ. ಇಪ್ಪತ್ತೈದುವರೆ.
ಸುಮ್ ದುಡ್ಡು ಸುರ್ಕೊಂಡು ಅದೇ ಬಂದು ಏನಾರು ಒಂದು ಒಡವೆ ಮಾಡಿಸ್ಕೊಡಿ, ಆಗೋದಿಲ್ವಾ? ಅದೊಂದು ಸಾಕ.
ಇಲ್ಲಿ
ಏನ ತಗೊಳ ನಿನ್ ಇಷ್ಟ, ಏನಾರ ಮಾಡು ಅಚ್ಚುಕಟ್ಟಾಗಿ.
ಅದು ಸುಮ್ಮ ಸುಮ್ಮನೆ ತಗೊಳ್ಳಲ್ಲ ನಾವು, ಅದಕ್ಕೆ ಅಮೌಂಟ್ ಬರುತ್ತೆ.
ಹೆಂಗೆ ಅದು ಹೇಳ ಮತ್ತೆ ನಾವು ತಗೊಳ್ಳೋಣ.
ತಗೊಬಿಟ್ರೆ ಸಾಕಲ್ಲ.
ಅವಕ್ಕೆ ಏನೇನೋ ಮಾಡ್ಬೇಕಾ ನಡಿ, ಸುಮ್ಮನೆ ಕೂತ್ಕೊಂಡು ಬಂದ್ಬಿಟ್ಟದ ಅದು.
ಹ್ಞೂ, ಸುಮ್ಮನೆ ಕೂತ್ಕೊಬಿಟ್ಟು ತಗೊಬಿಟ್ಟು ಮಡಿಕೊಂಬಿಟ್ರೆ ಆಗೋದಿಲ್ಲ ಅದು.
ಸರಿ ಸರಿ, ಇದೇನು ಅಂತ ಇದು? ಏ ನಾನು ಕಾಣ್ತೀನ ಅಲ್ಲಿ?
ಇದು ಹ್ಞೂ ಇದು ಕ್ಯಾಮ್ರಾ ಗೋಪ್ರೋ, ಇದು ಬಂದು ಐವತ್ತು ಸಾವಿರ, ಸರಿನಾ?
ಏ ಚೆನ್ನಾಗಿ ಕಾಣ್ತಲ್ಲ. ಹಾಂ ಹಾಂ
ಇದರಲ್ಲಿ ವೀಡಿಯೋ ಮಾಡಿಬಿಟ್ಟು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ, ಫೇಸ್ಬುಕ್ಕಲ್ಲಿ ಹಾಕ್ತೀನಿ.
ಹಾಂ.
ಅದು ಮಾನಿಟೈಸೇಷನ್ ಅಂತ ಆಯ್ತದೆ. ಅದಾಯಿತು ಅಂತ ಅಂದರೆ ಅದರಿಂದ ಅಮೌಂಟ್ ನನಗೆ ಬರುತ್ತೆ.
ಓಹೋ, ಯೂಟ್ಯೂಬ್ನಿಂದ ಇದೇ ಕೆಲಸ ಮಾಡೋದೆಲ್ಲ ಮಾಡಿದ್ರೆ ಕ ಫಾರೆಸ್ಟ್ ಗಿರೆಸ್ಟ್ ಹೋಗಿ ಹಿಂಗೆಲ್ಲ ತೆಗಿತಾರೆ ಇದೇ ತೇರನ.
ಹ್ಞೂ ಯೂಟ್ಯೂ ಹ್ಞೂ ನಾನು ಮಾಡ್ತಾಯಿರ್ತೀನಿ. ಹ್ಞೂ ಇದೇನೆ.
ಅವ್ನು ಯಾರೋ ಒಬ್ಬ ಇದ್ರಲ್ಲಿ ಹೋಯ್ತಾನೆ ತುಮಕೂರಲ್ಲಿ, ಹೋಯ್ತಾ ಇದ್ದಾಗ ರೋಡಲ್ಲಿ ಯಾರೋ ಏನ್ರಿ ಆ ಹೋಯ್ತಾ ಹಾಂ ಯೂಟ್ಯೂಬಲ್ಲಿ ಹಾಕ್ದಾಗ ದುಡ್ಡು ಬರ್ತಂಗೆ. ಆದ್ರೆ ಯೂಟ್ಯೂಬ್ನವ್ರು ಕಳ್ಸ್ಕೊಡ್ಬೇಕು.
ಹಾಂ, ಯೂಟ್ಯೂಬ್ ನಂದು ಐತೆ, ಫೋನ್ ಕೊಡ್ರಿ, ನಾನು ತೋರಿಸ್ತೀನಿ ನಿಮ್ಮದು.
ಹಾಂ ಸರಿ, ಎಷ್ಟು ಏನ್ರಿ ನಿಮ್ಮದು?
ಇದು ಪಿನ್ನೇನು ಯಾವಾಗಲೂ ಯೂಟ್ಯೂಬ್ ಓಪನ್ ಮಾಡ್ಕೊಂಡೋಗಿರ್ತೀರಾ ನೋಡಿರಿ.
ಹಾಂ,
ನಂದು ಬಿ ಜಿ ಎಸ್ ಕನ್ನಡ ಅಂದ್ಬಿಟ್ಟು, ಬಿ ಜಿ ಎಸ್ ಕನ್ನಡ ಅಂದ್ಬಿಟ್ಟು,
ಎಂತದ? ಹಾಂ ಸರಿಯಪ್ಪ, ನೂರ ಮೂವತ್ತೈದು ಅರವತ್ತೈದು ನೂರ ನೋಡಿ.
ಬಿ ಜಿ ಎಸ್ ಕನ್ನಡ ಅಂತ ಹಾಕ್ತಡಿಕೆ ನೋಡ್ರಿ. ಇದು ನನ್ನ I D ಇದು ಬಂತು ನೋಡ್ರಿ, ಇಲ್ಲೇ ಸಬ್ಸ್ಕ್ರೈಬ್ ಮಾಡಿರ್ತೀನಿ
ಹ್ಞೂ ಏನಾರ ಬಂದಿರ್ತದೆ ಇದ್ರಲ್ಲಿ ನಿಂದು?
ಫೀಡ್ಸು
ಅಲ್ಲೊಂದು ಒಂದೇ ಕಾಲ ಇರೋದು, ಅದೇನು ಮಾಡಕ್ ಮಾಡೋದು ಹೋಗು.
ಒಂದೇ ಬೇಕು.
ನೋಡ್ರಿ, ಎಲ್ಲ ಮಾಡಿದ್ದೀನಿ.
ಏನು ಮಾಡಿದ್ದಿದ್ದು
ನಂದು ಈ ಸೇಫ್ಟಿ ಹೆಲ್ಮೆಟ್ಗೆ ಹಾಕಿರೋದು, ಮನೇಲಿ ಕೆಲಸ ಮಾಡೋದು, ಮತ್ತು ಇದು ನಮ್ಮ ಹುಡುಗಂದು ಅಲ್ಲಿ ಇದಾಗ್ಬಿಟ್ಟಿತ್ತು ಬೆಳೆ.
ಇದು ನಿಮ್ದೆಯಾ?
ಹ್ಞೂ ಇವೆಲ್ಲ ನನ್ನವೇ. ಅದು ನಾನು ಹಸಿನಲ್ಲಿ ಹೋದ ತಿಂಗಳು ಎಷ್ಟು ಬತ್ತು ಆದಾಯ ಅಂದ್ಬಿಟ್ಟು ಅದನ್ನು ಮಾಡಿದ್ದೀನಿ.
ಮಾಡಿ
ನೋಡಬೇಕು ಯಾವಾಗ ಇನ್ನು ನೋಡೋದು ನೀವು. ನಿಮ್ಮೂರು ಹುಡುಗನೇ ನೀವೇ ಬೆಳೆಸಿಲ್ಲ ಅಂದರೆ ಹೆಂಗೆ?
ಹಾಗೆ ನೀವು ಮಾಡ್ತಾ ಇದ್ರಲ್ಲ, ಬೆಳ್ಕೊಂಡ್ಬಿಟ್ಟಿದ್ದೀರ ಅಲ್ಲೇ, ಬೆಳೆದೇ ಬಿಟ್ಟಿದ್ದೀರಪ್ಪ, ನೀವು ಬೆಳ್ಕೊಂಡ್ಬಿಟ್ಟಿದ್ದೀರ.
ಹಾಂ, ಎಲ್ಲಿ? ಸರಿ ಆಯಿತು, ಇಲ್ಲಿ ಹೇಳ್ಬಿಡ್ರಿ ನಮ್ಮೂರು ಹುಡುಗಂಗೆ ಸಪೋರ್ಟ್ ಮಾಡಿರಿ ಅಂತವ ಹೇಳ್ರಿ.
ಹಾಂ, ನಮ್ಮ ಹುಡುಗನಿಗೆ ಸಪೋರ್ಟ್ ಮಾಡ್ರಪ್ಪ ಎಲ್ಲರೂ,
ಎಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಅನ್ನಿ.
ಎಲ್ಲರೂ ಕೂಡ ಸಬ್ ಏನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ರಪ್ಪ, ಫಾಲೋ ಮಾಡಿ.
ಹಾಂ, ಸಬ್ಸ್ಕ್ರೈಬು, ಹಾಂ, ಫಾಲೋ ಮಾಡಿರಿ ಏನು.
ಹಾಂ, ಧನ್ಯವಾದಗಳು.
ಧನ್ಯವಾದಗಳು.
ಅದೇ ಅದು ಬರೋದೀಗ ಬರ್ತದದು
ಹಾಂ, thank you. ಖಂಡಿತ ಹಾಕ್ತೀನಿ ನಾನು, ಬೆಳಗ್ಗೆ ಬೆಳಗ್ಗೆ ಹಾಕಿರ್ತೀನಿ ನೋಡಿರಿ.
ಬೆಳಗ್ಗೆ.
ಹಾಂ, ಬೆಳಗ್ಗೆ ಹಾಕಿರ್ತೀನಿ.